ತಟ್ಟೆ ತುಂಬ ಕಿಚಡಿ ಹಾಕಿದ್ದೀನಿ. ಹಾಗೆ ಅದರ ಮೇಲೆ ಒಂದು ಸ್ಪೂನು ತುಪ್ಪ ಹಾಕಬೇಕು, ಅದರ ರುಚಿ ಇನ್ನಷ್ಟು ಜಾಸ್ತಿ ಆಗಿಬಿಡುತ್ತೆ. ಹಾಯ್ ಹಲೋ ನಮಸ್ಕಾರ. ತಟ್ಟೆ ತುಂಬ ಕಿಚಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಬೇಕು, ಆಗ ಸ್ಪೂನಲ್ಲಿ ಕಿಚಡಿ ತಿಂತಾ ಹೋಗಬೇಕು. ವಾ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳ್ಕೊಳ್ತೀರಾ. ಹಾಗೆ ಗೆಸ್ಟ್ ಯಾರಾದರೂ ಬಂದಾಗ ಕಿಚಡಿ ಮಾಡ್ತೀವಿ ಅನ್ನಿ, ಓ ಹೌದಾ, ಮಾಡಿ ಮಾಡಿ ಅಂತ ಹೇಳ್ತಾರೆ. ಈ ರುಚಿ ರುಚಿಯಾದ ಕಿಚಡಿ ಮಾಡೋದು ಹೇಗೆ ಅಂತ ಆ ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ನಾನಿಲ್ಲಿ ಕಿಚಡಿಗೆ ಒಂದು ಕಟ್ಟು ಹೆಸರುಬೇಳೆ, ಒಂದು ಕಟ್ಟು ಅಕ್ಕಿ, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜಿನ ಬಾದಾಮಿ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ನಾಲ್ಕು ಸ್ಪೂನು ಗೋಡಂಬಿ ಇದೆ, ನಾಲ್ಕು ಸ್ಪೂನು ಹಸಿ ಬಟಾಣಿ ಇಟ್ಕೊಂಡಿದ್ದೀನಿ, ಒಂದು ಸ್ಪೂನು ಶುಂಠಿ ಪೇಸ್ಟ್ ಇಟ್ಕೊಂಡಿದ್ದೀನಿ, ಅರ್ಧ ಕಡಿ ಲಿಂಬೆಹಣ್ಣಿದೆ, ಹಾಗೆ ಹತ್ತು ಬೆಳ್ಳುಳ್ಳಿ ಹೆಸರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, ಅರ್ಧ ಸ್ಪೂನು ಕೊತ್ತಂಬರಿ ಪುಡಿ, ಕಾಲು ಸ್ಪೂನು ಗರಂ ಮಸಾಲ ಇಟ್ಕೊಂಡಿದ್ದೀನಿ. ಈಗ ಕಿಚಡಿ ಮಾಡೋಕ್ಕೆ ರೆಡಿ ಮಾಡೋಣ. ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಹೆಸರು ಬೇಳೆನ ಹಾಕೋಣ. ಹಾಗೆ ಸ್ವಲ್ಪ ಬೆಚ್ಚಗೆ ಹುರಿಬೇಕು. ಕಿಚಡಿ ಮಾಡಬೇಕಾದ್ರೆ ಹುರಿಯೋದ್ರಿಂದ ಪರಿಮಳ ಜಾಸ್ತಿ, ರುಚಿನೂ ಜಾಸ್ತಿ, ಹಾಗೆ ಬೇಗ ಬೇಯುತ್ತೆ. ಈಗ ಗ್ಯಾಸ್ ಆಫ್ ಮಾಡೋಣ. ನೀರು ಹಾಕಿ ಒಂದ್ಸರಿ ಚೆನ್ನಾಗಿ ತಿಕ್ಕಿ ತೊಳೆದು ಪುನಃ ಕುದಿಸೋಕ್ಕಿಡೋಣ. ಈಗ ನಾನು ಅಕ್ಕಿ ಲೆಕ್ಕಕ್ಕೆ ಮೂರು ಪಟ್ಟಷ್ಟು ನೀರು ಹಾಕ್ತೀನಿ. ಈಗ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋಣ, ಹಾಗೆ ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಈಗಲೇ ಕುಕ್ಕರ್ ಮುಚ್ಚಳ ಹಾಕೋದು ಬೇಡ, ಒಂಚೂರು ಕುದಿ ಬರೋಕ್ಕೆ ಬಿಡೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ನಾಲ್ಕು ವಿಷಲ್ ಕೂಗ್ಸೋಣ. ಮಸಾಲೆಗೆ ರೆಡಿ ಮಾಡ್ಕೊಂಡು ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಹಾಗೆ ಹೆಚ್ಚಿರೋ ಹಸಿಮೆಣಸು ಹಾಕಿದ್ದೀನಿ. ಈಗ ಶುಂಠಿ ಪೇಸ್ಟ್ ಹಾಕೋಣ, ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಹಾಕೋಣ, ಟೊಮೊಟೊ, ಹಾಗೆ ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬಾಡಿಸೋಣ. ಈಗ ಬಟಾಣಿ, ರುಚಿಗೆ ಉಪ್ಪು, ಕಾಲು ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕೋಣ. ಈರುಳ್ಳಿ ಪೌಡ್ರ್ ಹಾಕಾಯಿತು, ಜೀರಿಗೆ ಪೌಡ್ರ್ ಹಾಕೋಣ, ಹಾಗೆ ಗರಂ ಮಸಾಲೆನೂ ಹಾಕೋಣ. ಈಗ ಪುನಃ ಮಿಕ್ಸ್ ಮಾಡೋಣ. ಈ ಮಸಾಲೆಯಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಮೆತ್ತಗೆ ಫ್ರೈ ಆಗಬೇಕು.
ಏನಾದ್ರು ಮನೇಲಿ ತರಕಾರಿ ಖಾಲಿಯಾದಾಗ ಅಥವಾ ಸಾರು ಸಾಂಬಾರು ಊಟ ಮಾಡಿ ಬೋರ್ ಆದಾಗ ಈ ಥರ ಕಿಚಡಿ ಒಂದು ಮಾಡ್ಕೊಂಡ್ಬಿಟ್ರೆ ಸಾಕು, ಆವತ್ತು ದಿನದ ಊಟನೇ ಮುಗಿದೋಗ್ಬಿಡುತ್ತೆ. ಈಗ ಮಸಾಲೆ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಮುಚ್ಚಳ ಓಪನ್ ಮಾಡಿದ್ದೀನಿ. ಇನ್ನೊಂದು ಎರಡು ಲೋಟದಷ್ಟು ನೀರು ಹಾಕೋಣ. ಇಷ್ಟು ಚೆನ್ನಾಗಿ ಮೆತ್ತಗೆ ಬೇಯಬೇಕು. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಆರು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಮಸಾಲೆನ ಹಾಕೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಲಿಂಬೆ ರಸ ಹಾಕೋಣ. ಈಗ ಉಪ್ಪು ಹಾಕೋಣ. ಇಲ್ಲಿ ಬಾಣಲೆಗೆ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಈಗ ತುಪ್ಪದ ಒಗ್ಗರಣೆನೇ ತುಂಬ ಟೇಸ್ಟು. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಹಾಗೆ ಒಣಮೆಣಸು ಮತ್ತು ಕರಿಬೇವಿನಷ್ಟು ಹಾಕೋಣ. ಈಗ ಹಿಂಗೆ ಹಾಕೋಣ. ಗೋಡಂಬಿ ಒಂದು ಸ್ಪೂನು, ಸಾಸಿವೆ ಕಾಳು, ಈಗ ಬೆಳ್ಳುಳ್ಳಿ. ಈಗ ಒಗ್ಗರಣೆನ ಹಾಕ್ಬಿಟ್ಟು ಕೊನೆಯಲ್ಲಿ ಟಚಪ್ ಅಂದರೆ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ. ನೋಡಿ ಎಷ್ಟು ಸುಲಭದಲ್ಲಿ ಕಿಚಡಿನ ಮಾಡ್ಬೋದು ಅಂತ. ಟೈಮು ಹೆಚ್ಚು ಬೇಡ, ಹಾಗೆ ತುಂಬ ಸಿಂಪಲ್ಲಾಗಿ ಮಾಡೋದು, ಹಾಗೆ ತುಂಬ ಟೇಸ್ಟು ಸಹಿತ ಹೌದು. ಕಿಚಡಿ ರೆಡಿ ಆಗಿಬಿಟ್ಟಿದೆ. ಇದಕ್ಕೆ ಮೊಸರು ನಂಚ್ಕೊಂಡು ಅದ್ರ ಜೊತೆಗೆ ಹಪ್ಪಳ, ಸೌತೆಕಾಯಿ, ಈರುಳ್ಳಿ ಎಲ್ಲ ಇದ್ದರೆ ಇದರ ರುಚಿ ಇನ್ನಷ್ಟು ಹೆಚ್ಚುತ್ತೆ. ನೋಡಿದ್ರಲ್ಲ ಕಿಚಡಿ ಮಾಡೋದು ಹೇಗೆ ಅಂತ, ನಿಮಗೆ ಇಷ್ಟ ಆಯಿತಾ? ಹಾಗೆ ಇದನ್ನು ಒಂದ್ಸರಿ ಮಾಡಿಕೊಂಡು ಇದರ ಟೇಸ್ಟ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು.